ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಮಸ್ತ್ ಆರಾಮದೆ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸಂಡೇ ಇವತ್ತು. ಸೊ ನಿನ್ನೆ ಅಂಕರ ಸ್ಯಾಟರ್ಡೆ ಬೆಳಗಾವಿ ಉತ್ಸವ ಇತ್ತು. ಸೊ ಉತ್ಸವಕ್ಕೆ ಹೋಗಿ ಹೋಗೋದ ಲೇಟಾಗಿ ಹೋಗಿವಿ, ಒಂಬತ್ತು ಗಂಟೆಗೆ. ಎಲ್ಲೆಲ್ಲ ಪ್ರೋಗ್ರಾಮ್ ಮುಗಿತೇನೋ ಅಂತ ನಾನು ಅನ್ಕೊಂಡ್ವಿ. ಸೊ ಇನ್ನೂ ಆಗಷ್ಟ ಸ್ವಲ್ಪ ಸ್ಟಾರ್ಟ್ ಆಗಿತ್ತು. ಡಾಲಿ ಧನಂಜಯ್ ಅವ್ರು ಬಂದಿದ್ರು. ಹೋದ ತಕ್ಷಣ ಸೊ ಅವರ ಮಾತಾಡಕತ್ತಿದ್ರು. ಫಿಲಮ್ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಲ್ಲ ಮಾತಾಡಿದ್ರು, ಸಾಂಗ್ಸ್ ಎಲ್ಲ ಹಾಕಿದ್ರು. ಲಾಸ್ಟಿಗೆ ಸರಿಗಮಪ ರಾಜೇಶ್ ಕೃಷ್ಣನ್ ಸರ್ ಬಂದರು. ಸೊ ಅವಾಗ ಒಂದು ರೀತಿ ಜೋಶು, ಎಂಜಾಯ್ಮೆಂಟ್ ಆವಾಗೆಲ್ಲ ಸ್ವಲ್ಪ ಆಯಿತು ನೋಡ್ರಿ. ಚೆನ್ನಾಗಾಯ್ತು ಪ್ರೋಗ್ರಾಮ್ ಎಲ್ಲ, ಮಸ್ತಾಗಾಯ್ತು ಅಂತಂದು ಹೇಳ್ಬೋದು. ಅದು ಅಷ್ಟು ದೊಡ್ಡ ಸ್ಟೇಜ್ ಮ್ಯಾಗ ಹೋಗಿದ್ದು ಫಸ್ಟ್ ಟೈಮು ನಾನು. ಅದು ನಮ್ಮನ್ನು ಬಿಡ್ತಾರೋ ಇಲ್ಲ ಅಂತ ನಾನು ಅನ್ಕೊಂಡೆ. ಆ್ಯಕ್ಚುಲಿ ಪ್ರೋಗ್ರಾಮ್ ಎಲ್ಲ ಮುಗಿಯೋ ಟೈಮಿಗೆ ಲಾಸ್ಟಿಗೆ ಎದ್ದು ಮನೆ ಕಡೆ ಬರಾಕಂತಿದ್ವಿ. ಸ್ಟೇಜ್ ಮ್ಯಾಗ ಒಂದ್ಸಲ ಹೋಗೋಣ, ಫೋಟೋಸ್ ತೆಗೆಸ್ಕೊಂಬರೋಣ ಎಲ್ಲರೂ, ಯಾಕಂದ್ರೆ ಒಬ್ಬೊಬ್ರು ಹೋಗಕ್ಕಂತಿದ್ರು. ಅಂದ್ರೆ ಪ್ರತಿ ಎಲ್ಲರನ್ನೂ ಬಿಡಾಕಂತಿದ್ದಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ನಾವು ಒಂದ್ಸಲ ಟ್ರೈ ಮಾಡ ಪ್ರಯತ್ನ ಮಾಡೋಣ ಅಂತಂದು ಹೋದ್ವಿ ಸ್ಟೇಜ್ ಹತ್ರ. ಆ್ಯಕ್ಚುಲಿ ಬಿಡಲಿಲ್ಲ. ಆಮೇಲೆ ಬಿಡ್ಲಾರ್ದಕ್ಕೆ ಏನು ಮಾಡೋದು ಇನ್ನು ಅಂತಂದ್ರೆ ನಂಗೆ ಸಡನ್ ಫ್ಲ್ಯಾಶ್ ಆಯ್ತು, ನಾನು ಯೂಟ್ಯೂಬರ್ ಅದೀನಲ್ಲ ಅಂತೇಳಿ. ಸೊ ನಾವು ಯೂಟ್ಯೂಬರ್ ಅದೀವಿ ಬಿಡ್ರಿ, ಒಂದೇ ಒಂದು ಫೋಟೋ ತಕ್ಕೊಂತೇವೆ ಅಂತಂದು ಹೇಳಿದಾಗ ಆಗ ಬಿಟ್ರು ನೋಡ್ರಿ. ಸ್ಟೇಜ್ ಮ್ಯಾಗ ಹೋದ್ವಿ ಅಷ್ಟ. ಸೊ ಫೋಟೋಸ್ ತಗೊಳಕ್ಕಾಗಲಿಲ್ಲ, ವಿಡಿಯೋಸ್ ಅಂತೂ ಮಾಡ್ಕೊಂಡೆ. ಹತ್ತಿರದಿಂದನ ಮಾಡ್ಕೊಂಡೇನಿ ವಿಡಿಯೋಸು. ಸೊ ಅದ್ರೊಳಗನ ಫೋಟೋಸ್ ತಗೋಬೋದು. ಅಂದ್ರೆ ಫೋಟೋಸ್ ಹಂಗೆ ತಗೊಳಕಂತ ನಿಂತ್ರ ಫೋಟೋಸ್ನು ಸಿಗಂಗಿಲ್ಲ ಮತ್ತು ವಿಡಿಯೋನೂ ಆಗಂಗಿಲ್ಲ ಅಂತೇಳಿ ಫಸ್ಟ್ ಫೋ ವಿಡಿಯೋನ ಮಾಡ್ಕೊಂಬಿಟ್ಟೆ. ಹತ್ತಿರದಿಂದನ ವಿಡಿಯೋ ಹತ್ತಿರದಿಂದ ನೋಡಿದೆ ನೋಡ್ರಿ ರಾಜೇಶ್ ಕೃಷ್ಣನ್ ಸರ್ನ. ಖುಷಿ ಆಯ್ತು ನನಗೆ ಆ್ಯಕ್ಚುಲಿ. ಎಷ್ಟು ದೊಡ್ಡದೈತಿ ಸ್ಟೇಜ್, ದೂರದಿಂದ ಅಲ್ಲಿ ನಿಂತು ನೋಡಿದಾಗ ಸಣ್ಣದ ಅನ್ಸತ್ತ, ಮತ್ತು ಟಿವಿ ಟಿವಿ ಒಳಗೆಲ್ಲ ತೋರಿಸ್ತಾರಲ್ಲ ಅಲ್ಲೂ ಸಣ್ಣದ ಅನ್ಸತ್ತ ಸ್ಟೇಜ್. ಸೊ ಅಲ್ಲಿ ಸ್ಟೇಜ್ ಮ್ಯಾಗ ಏನು ಹತ್ತಿದ್ನಲ್ಲ, ಭಾಳ ಭಾಳ ದೊಡ್ಡದೈತಿ ಸ್ಟೇಜ್. ಸೊ ನೋಡಿ ಭಾಳ ಖುಷಿ ಆಯ್ತು. ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಬರೋತ್ಲೆ ಮನೆಗೆ ಒಂದು ಗಂಟೆ ಆಯ್ತು ನೋಡ್ರಿ. ಮತ್ತು ಬಂದಿಂದ ನಾನು ಮಿಕ್ಸಿ ಹಾಕಿರಲಿಲ್ಲ. ಸೊ ಇವತ್ತು ದೋಸೆ ಮಾಡೋಣ ಅಂತಂದು ನಿನ್ನೆ ಅಕ್ಕಿ ನೆನೆಸಿಟ್ಟಿದ್ದೆ. ಒಂದು ಗಂಟೆಗೆ ಬಂದು ಆಗ ಮಿಕ್ಸಿ ಹಾಕಿ ಮಲ್ಕೊಳ್ಳೋ ಅಷ್ಟರಲ್ಲಿ ಒಂದು ಮುಕ್ಕಾಲು ಹಿಂಗಾಯ್ತು. ಸೊ ಈಗ ಇರೋ ತನಕ ಸಂಡೇ ಎಲ್ಲ ಮತ್ತು ಎಲ್ಲ ಸ್ಕೂಲ್ ಅಂತೂ ಈಗ ಅಂತೂ ಸ ರಜಾನ ಐತೆ ಬಿಡ್ರಿ. ಸ್ಕೂಲು ಕ್ರಿಸ್ಮಸ್ ಹಾಲಿಡೇ ಕೊಟ್ಟಾರಲ್ಲ, ಸಂಡೇ ಅಂತ ಏನಿಲ್ಲ. ಸೊ ಎದ್ದಿದ್ದು ಲೇಟು. ಹಸ್ಬೆಂಡ್ ಅಂತೂ ಅವರು ಡ್ಯೂಟಿಗೆ ಹೋಗ್ಯಾರ, ಅವ್ರು ಲಂಚ್ ಗಿಂಚ್ ಏನೋ ತೊಗೊಂಡು ಹೋಗಲ್ಲ ಸಂಡೇ ದಿನ. ಸೊ ಆರಾಮಾಗಿ ಫ್ರೀಯಾಗಿ ಎದ್ದೀವಿ. ಈಗ ಗಂಜಿ ಬಿಸಿ ಮಾಡಕ್ಕೆ ಇಟ್ಟೆ ನೋಡ್ರಿ. ಅದು ಹಸ್ಬೆಂಡ ಗಂಜಿ ಮಾಡಿಟ್ಟಾರ. ಆ್ಯಂಡ್ ಅಡುಗೆ ಅಂತೂ ಫುಲ್ ಐತಿ ನಿನ್ನೆ ಮಾಡಿರೋದು. ನಾವೆಲ್ಲ ಅಡುಗೆ ಊಟ ಏನು ಇರಂಗಿಲ್ಲ ಅಂತ ಅನ್ಕೊಂಡಿದ್ವಿ. ಅಂದ್ರೆ ಯಾವಾಗ್ರಲ್ಲಿ ಏನಾರ ಏನಾರು ಫಂಕ್ಷನ್ ಇದ್ದ ಇರ್ತಾವೆ. ಸೊ ಇರಂಗಿಲ್ಲ ಅಂತಂದು ನಾವು ಹಂಗೆ ಹೋಗಿದ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಊಟ ಅದೆಲ್ಲ ಇತ್ತು. ಹಸ್ಬೆಂಡು ಅರ್ವಿನೂ ಹಂಗೆ ಲೈಟಾಗಿ ಅವಸರದಾಗ ಉಂಡಿದ್ರು. ಸೊ ಅವರು ನಾನು ಒಂದು ಸ್ವಲ್ಪ ಊಟ ಮಾಡ್ಕೊಂಬಂದ್ವಿ. ನಿನ್ನೆ ಜೋಳದ ಹಿಟ್ಟು ಆ್ಯಕ್ಚುಲಿ ಖಾಲಿ ಆಗೈತಿ, ಹಾಗಾಗಿ ನಿನ್ನೆ ಜೋ ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಸ್ವಲ್ಪ ಎರಡು ಮಿಕ್ಸ್ ಮಾಡಿ ಮಾಡಿದ್ದೆ. ಇವತ್ತು ಜೋಳನ ಹೊಸ ಮಾಡಬೇಕು, ರೊಟ್ಟಿನೂ ಎಲ್ಲ ಹಂಗೆ ಅದಾವು. ಸೊ ನೋಡ್ಬೋದು, ಜೋಳದ ಹಿಟ್ಟು ಜೊತೆ ರಾಗಿ ಹಿಟ್ಟು ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ರೊಟ್ಟಿ ಎಲ್ಲ ಕೆಂಪು ಕೆಂಪಗಾಗ್ಯವು. ಸೊ ನೋಡ್ರಿ, ಕೆಂಪಗಾಗ್ಯವು ಪೂರಾ. ರಾಗಿ ಹಿಟ್ಟನ್ನು ಹಾಕಿಲ್ಲ ಮತ್ತು ನೋಡಿದ್ರ ಒಂಚೂರು ಒಂದು ಬಗ್ಸಿ ಅಷ್ಟು ಹಾಕೀನಿ ರಾಗಿ ಹಿಟ್ಟು. ಸೊ ಇನ್ನೂ ಇಷ್ಟು ರೊಟ್ಟಿ ಅದಾವು, ಸಾಂಬಾರನು ಐತಿ, ಸೊಪ್ಪು ಸಾಂಬಾರು ಆ್ಯಂಡ್ ಪಲ್ಯನೂ ಐತಿ. ಮತ್ತು ಊಟ ಗೀಟ ಮಾಡ್ಕೊಂಡು ಹೋದ್ರಾಯ್ತು ಅಂಥೇಳಿ ನಾನು ಅನ್ನ ಮಾಡಿದ್ದೆ. ಹೋಗೋದ್ರೊಳಗನ ಅಡುಗೆ ಎಲ್ಲ ಮಾಡಿದ್ದೆ. ಅನ್ನ ಹಂಗೆ ಐತಿ, ಪಲ್ಯನೂ ಹಂಗೆ ಐತಿ. ಪಲ್ಯ ಏನಂದ್ರೆ ಅವ್ರಿಕಾಳು ಪಲ್ಯ ಮಾಡಿತ್ತು, ಸೊ ಪಲ್ಯನೂ ಹಂಗೆ ಐತಿ. ಈಗ ಗಂಜಿ ಮಾಡ್ಕೊಂಡು ಕುಡಿದು ದೋಸೆ ಹಿಟ್ಟು ರುಬ್ಬಿಟ್ಟಿನಲ್ಲ, ಈಗ ಒಂದು ಹನ್ನೆರಡು ಗಂಟೆಗೆ ಹಿಂಗೆ ನಾಷ್ಟ ಆಗುತ್ತೆ. ಫಸ್ಟ್ ಗಂಜಿ ಕುಡಿತೀವಲ್ಲ, ಲೇಟಾಗಿ ನಾಷ್ಟ ಮಾಡಿದ್ರೆ ನಡೀತೈತಿ. ನಾಷ್ಟ ಅದು ಮಾಡಿಕೊಂಡು ಜೋಳ ಹಸಿ ಮಾಡ್ತೀನಿ ನೋಡ್ರಿ. ಸೊ ಬರ್ರಿ ಗಂಜಿ ಕುಡಿನಂತ, ಬಿಸಿ ಬಿಸಿ ಗಂಜಿ. ಸೊ ಇವತ್ತಿನ ಡೇ ಬ್ಲಾಗ್ ಹೆಂಗೆ ಹೋಗುತ್ತಾ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬಾಂಡೆ ಎಲ್ಲ ಹಚ್ತೀನಿ, ಗಂಜಿ ಅದು ಕುಡ್ಕೊಂಡು ಬಾಂಡೆ ಹಚ್ತೀನಿ. ಹಾಂ, ತುದಿ ನಾಲಿಗೆಲ್ಲ ಗೂಳಿ ಬಿಟ್ಟವು ನೋಡ್ರಿ, ಎಷ್ಟು ಕೆಂಪಾಗೈತೆ ನಾಲಿಗೆ. ಗಂಜಿ ಸುಡು ಸುಡು ಗಂಜಿ ಕುಡಿಯಾಕ ಬರವಲ್ದು, ಸುಡು ಸುಡುದೇನೋ ತಿನ್ನು ಉಣ್ಣಾಕ ಬರವಲ್ದು.
ನಂಗೆ ಅದ್ರ ಕೂಡ ತಿನ್ನಾಕ ಇಷ್ಟ ಇಲ್ಲ.
ನನಗೊಂದು ತುಂಬ ಬಟ್ಲ, ನನಗೊಂದು ಬಟ್ಲ ತುಂಬ.
ಹಾ?
ಸೊ ಎಸ್, ಈಗ ನೋಡ್ರಿ ದೋಸೆ ಮಾಡಕ್ಕಂತೀನಿ. ಇದ್ರ ಜೊತೆ ಏನೋ ಪಲ್ಯ ಚಟ್ನಿ ಏನೂ ಮಾಡಿಲ್ಲ, ಸಾಂಬಾರು ಐತಿ. ಸೊ ಅದನ್ನ ಹಚ್ಕೊ ಹಾಕೊಂಡು ತಿಂದು ಖಾಲಿ ಮಾಡ್ಬೇಕು. ಈಗ ಬೆಲ್ಲ ಹಾಕ್ಕೋಬಾರ್ದು ನೋಡ್ರಿ, ದೋಸೆ ಜೊತೆ ಬೆಲ್ಲದ ನೀರು ಮಾಡ್ಕೊಂಡು ತಿಂತಾನಂತ ನಮ್ಮ ಅರ್ವಿನ. ಹಾಂ, ತೊಗೊಂಬಂದೆ ಬಟ್ಲ. ಚಲೋ ಐತೆ ನೋಡಿ ಸಾಂಬಾರು, ಸೊಪ್ಪು ಸಾಂಬಾರು ತಿನ್ಬೇಕು. ಸೊಪ್ಪು ಸಾಂಬಾರು ಐತಿ. ಸೊ ಇದನ್ನ ಹಾಕೊಂಡು ತಿಂದು ಖಾಲಿ ಮಾಡ್ಬೇಕು ಈಗ. ಸರಿ, ಬಂದ್ ಮಾಡ್ತೀರ ನೀ ಏನ?
ಸಾಂಬಾರು ಹಾಕೊಂಡ್ ತಿನ್ನು ನೀನು. ಒಟ್ಟ ಸಾಂಬಾರು ತಿನ್ನಲ್ಲ ಅರವಿಂದ. ಹೋಗಿಡು, ಹೋಗ, ತಿನ್ಬಾರ್ದ.
ನಂಗೆ ಬೆಣ್ಣಿ.
ಬೆಣ್ಣೆ ಖಾರ ಹಾಕೊಂಡ್ ತಿನ್ನು ಹಂಗೆ ಬಿದ್ದು. ಹ್ಞೂ ಸರಿ, ನಿನ್ನ ಪ್ಲೇಟ್ ಓಪನ್ ಮಾಡು. ನೋಡು, ಖಾರದ ಪುಡಿ ಹಾಕೋದ್ರಾಗ. ಬೆಣ್ಣೆ ದೋಸೆ ತಿಂತ ನೋಡ್ರಿ ಈಗ ಅರವಿಂದ್. ನಾನೊಂದು ಬೆಣ್ಣೆ ದೋಸೆ ತಿಂತೀನ. ಸರಿ, ನಾನೊಂದು ಬೆಣ್ಣೆ ದೋಸೆ ತಿಂತೀನಿ, ಒಂದೆರಡು ಸಾಂಬಾರು ದೋಸೆ ತಿಂತೀನಿ. ನಾನು ಪುಟಾಣಿ ಚಟ್ನಿ ಹಾಕೋತೀನಿ ನೋಡ್ರಿ.
ಭಾಳ ಖಾರ ಐತದ.
ಹೌದು, ಖಾರ ಐತಿದು ಪುಟಾಣಿ ಚಟ್ನಿ.
ಅದ್ರ ಸೊಂಡದನ್ನ ಹಾಕೊಳಂಗಿಲ್ಲ.
ಹ್ಞೂ
ನಂಗೆ ಯಾವ್ಯಾವ್ದು ಇಷ್ಟ ಗೊತ್ತು? ಈ ಖಾರ, ಮತ್ತ ಮತ್ತ ಅಗಸಿ ಖಾರ, ಮತ್ತ ಶೇಂಗಾ ಚಟ್ನಿ.
ನೋಡು, ಕಫ ನೋಡಿ ಹೆಂಗಾಗೈತಿ ನಿನಗ. ಹ್ಞೂ ಹ್ಞೂ
ಎಷ್ಟು ರೆಡ್ ಐತಿ ಅದ.
ಹ್ಞೂ ಖಾರ ಐತಿ.
ನಿನ್ನಿಲ್ಲ.
ಇವತ್ತು ಇನ್ನೂ ವಿಡಿಯೋ ಹಾಕಕ್ಕೆ ಇನ್ನೂ ವಿಡಿಯೋ ಎಡಿಟ್ ಮಾಡಿಲ್ಲ. ಸಂಡೇ ಆಯಿತು, ನನ್ನ ವಿಡಿಯೋ ಟೈಮಿಂಗ್ ಆಯ್ತು, ಇನ್ನು ಅರ್ಧ ತಾಸು ಅಷ್ಟೇ ಐತಿ. ಸ್ವಲ್ಪ ಲೇಟ್ ಆಗುತ್ತೆ ಅಂತಂದೇಳಿ ಇವತ್ತು ಸಂಡೇ ಬರೋ ವ್ಲಾಗ್. ನಾಷ್ಟ ಮಾಡ್ಕೊಂಡು ತಿಂದು ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿ ಜೋಳಾಸ್ ಮಾಡ್ತೀನಿ ನೋಡ್ರಿ.
ನಮ್ಮ ಅರವಿಂದ ಡ್ರಾಯಿಂಗ್ ನೋಡ್ರಿ ಫ್ರೆಂಡ್ಸ್, ಈಗ ಟಿವ್ಯಾಗ ನೋಡ್ಕೊಂಡು ಬಿಡ್ಸ್ಯಾನ ಯೂಟ್ಯೂಬ್ನಾಗ. ಇದೇನಿದೆ ಅರವಿನ, ಇದೇನು ಬಿಡಿಸಿ?
ಗೋಜೋ.
ಗೋಜು ಅಂದ್ರೆ?
ಅದೊಂದು ಡ್ರಾಯಿಂಗ್ ಹೊಡೆದು ಮಾಡ್ಯಾನ.
ಹ್ಞೂ ಹ್ಞೂ ಇದಕ್ಕೆ ಮೊದಲು ಒಂದು ಯಾವುದೋ ಬುಕ್ನಾಗ ಎಷ್ಟು ತೊಗೊಂಡ ಬಿಡಿಸಿದ್ಯಲ್ಲ, ಅದಾವಲ್ಲ?
ಹಾಂ. ಅದಲ್ಲ, ಇದು ಭಾಳ ಡಿಫಿಕಲ್ಟ್ ಐತಿ.
ಹೌದನ? ಹೆಂಗೆ ಬಿಡ್ಸ್ಯಾನ ಅಂತಂದು ಹೇಳ್ರಿ. ಮಸ್ತ್ ಬಿಡ್ಸ್ಯಾನ ನೋಡ್ರಿ. ಶೇಪ್ ಎಲ್ಲ ಹೆಂಗೆ ತೊಗೊಂಡನ, ಇದು ಮೂಗು, ಹೇರ್ಸ್ ಸ್ಟೈಲ್, ಹ್ಞೂ ಕಿವಿ ಬಾರಿ ಬಿಡ್ಸ್ಯಪ್ಪ, ಗುಡ್, ಸೂಪರ್. ಹ್ಞೂ ಸೊ ಎಸ್, ಈಗ ನೋಡ್ರಿ, ಈಗ ಸಂಜೆ ಮ್ಯಾಗ ಜೋಳ ಹಸು ಮಾಡಕ್ಕೆ ಬಂದೆ. ಸೊ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಹಿಂಗೆ ಮಾಡಬೇಕು ಅಂತ ಅಂದ್ಕೊಂಡೆ, ಮತ್ತು ಅದು ಇದು ಕೆಲಸ ಮಾಡ್ಕೊಂತ ಹೊತ್ತನ ಆಗ್ಬಿಟ್ಟೈತೆ ನೋಡ್ರಿ. ಇನ್ನೊಂದು ತಾಸನೇ ಹೊತ್ತು ಮುನುಗ್ತೈತಿ. ಸೊ ಬಡ ಬಡ ಜೋಳ ಹಸು ಮಾಡಿದ್ರಾತು ಅಂಥೇಳಿ ಸೊ ಸುರ್ಲಿ ಕ್ಲೀನ್ ಮಾಡಾಕಂತೀನಿ. ಮತ್ತು ಕತ್ಲಾಯ್ತು ಅಂತಂದ್ರೆ ಕ್ಲೀನ್ ಮಾಡೋಕೆ ಆಗೋದನ್ನೆಲ್ಲ, ಮತ್ತು ಇನ್ನೊಮ್ಮೆ ಒಳಗೆಲ್ಲ ತೊಗೊಂಡೋಗಿ ಒಳಗೆ ಮತ್ತೆ ಕ್ಲೀನ್ ಮಾಡ್ಬೇಕಾಗತ್ತೆ. ಸೊ ಈಗ ಅಂಕರ ಏನು ಮಳೆ ಎಲ್ಲ ಏನಿಲ್ಲಲ್ಲ, ಸೊ ಇಲ್ಲೇ ಬಾಲ್ಕನಿ ಒಳಗನ ಕುಂತು ಕ್ಲೀನ್ ಮಾಡ್ತೀನಿ. ಮಳೆಗಾಲದಿಂದಾಗನ ನೋಡ್ರಿ, ಇಲ್ಲಿ ಬಾಲ್ಕನಿ ಕುಂತು ಜೋಳದು ಏನು ಕ್ಲೀನ್ ಮಾಡೋಕೆ ಆಗೋದನ ಇಲ್ಲ. ಸೊ ಇಲ್ಲಿ ನಾವು ಹಿಂಗೇನಾದರೂ ಕ್ಲೀನ್ ಮಾಡೋದಿತ್ತು ಅಂತಂದ್ರೆ, ಜೋಳ ಅದು ಕ್ಲೀನ್ ಮಾಡೋದಿತ್ತು ಅಂದ್ರೆ ಅಷ್ಟೇ ನಾನು ಬಾಲ್ಕನಿ ಒಳಗೆ ಬರ್ತೀನಿ, ಕಸ ಗಿಸ ಗುಡ್ಸೋಕೆ ಒರ್ಸೋಕೆ. ಸೊ ಈ ರೀತಿಯಾಗಿ ಸೊ ಹೆಚ್ಚಾಗಿ ಎಲ್ಲಿನೂ ಬರೋಂಗಿಲ್ಲ ಅಂತಂದು ಹೇಳ್ಬೋದು ನಾನು. ಸೊ ಹೊರಗೆ ಬಂದ್ರೂ ಸ್ವಲ್ಪ ಇಲ್ಲೇ ಬಾಜುಕನ ಸ್ಕೂಲ್ ಇರೋದ್ರಿಂದ ನನಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ. ಹೊರಗೆ ಕೂತ್ಕೊಂಡು ಏನೂ ನಂದು ವರ್ಕ್ ಮಾಡ್ಕೊಳಕ್ಕಾಗಂಗಿಲ್ಲ. ಸೊ ಎಡಿಟಿಂಗು ಏನೋ ಫೋನ್ ಬಂತು ಅಂತ ಅಂದ್ರೆ ಫೋನಿಗೂ ಮಾತಾಡೋಕ್ಕಾಗಲ್ಲ. ಸೊ ಅಷ್ಟು ಡಿಸ್ಟರ್ಬೆನ್ಸು. ಸೊ ಹಾಗಾಗಿ ಇಲ್ಲಿ ಬಾಲ್ಕನಿ ಬರೋದನ್ನೆಲ್ಲ ನೋಡ್ರಿ, ಜೋಳ ಮಾಡೋದಿತ್ತಂದ್ರೆ ಅಷ್ಟು ಬಂದಿರ್ತೀನಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಅರ್ವಿನ ಟ್ಯೂಷನ್ಗೆ ಹೋಗ್ಬಿಟ್ಟು ಬಂದು ಸೊ ಈಗ ಮತ್ತು ಡ್ರಾಯಿಂಗ್ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಆ್ಯಂಡ್ ಸುಮಾರು ವ್ಯೂವರ್ಸು ಭಾಳ ರಿಪೀಟೆಡ್ ರಿಪೀಟೆಡ್ ಕಮೆಂಟ್ಸ್ ಬರಾಕಂತ ಒಂದು ಎರಡು ತಿಂಗಳಿಂದ. ಸೊ ಆ ಕಮೆಂಟಿಗೆ ನಾನು ಆನ್ಸರ ಮಾಡಿಲ್ಲ ಅಂತಂದು ಹೇಳ್ಬೋದು ಇಲ್ಲಿವರೆಗೂ. ಸೊ ಇವತ್ತಿನ ಬ್ಲಾಗ್ನಾಗ ಆ ಕಮೆಂಟ್ಸ್ಗೆ ಆನ್ಸರ್ ಮಾಡಿದ್ರಾಯ್ತು ಅಂಥೇಳಿ ಮಾಡಕ್ಕಂತೀನಿ. ಸೊ ಏನು ಕಮೆಂಟಪ್ಪ ಅಂತಂದ್ರೆ ನನ್ನ ಮಾಂಗಲ್ಯ ಚೈನ್ ಬಗ್ಗೆ. ಸೊ ಎಷ್ಟು ಕಮೆಂಟ್ಸ್ ಅಂತಂದ್ರೆ ಹೇಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಕಮೆಂಟ್ಸ್. ಅಕ್ಕ ಇದು ಮಾಂಗಲ್ಯ ಚೈನ್ ಹೊಸದಾ, ಏನು, ಯಾವಾಗ ತೊಗೊಂಡ್ರಿ, ಏನು, ಎಷ್ಟು ಗ್ರಾಮ್ ಇದೆ ಅಂತಂದೆಲ್ಲ ಕೇಳಕ್ಕಂತಿದ್ರಿ. ಸೊ ಇದ್ರ ಬಗ್ಗೆ ಇವತ್ತು ವ್ಲಾಗ್ನಾಗ ಹೇಳಕ್ಕದೀನಿ ಹೇಳಕ್ಕಿದ್ದೀನಿ ನೋಡ್ರಿ, ಇದ್ರ ಇನ್ಫಾರ್ಮೇಷನ್ ಕೊಡೋಣ ಅಂತಂದು. ಯಾಕೆ ಕೊಟ್ಟಿಲ್ಲ ಅಂತಂದು ಹೇಳ್ತೀನಿ. ಸೊ ವ್ಲಾಗ್ನ ಪೂರ್ತಿಯಾಗಿ ನೋಡ್ರಿ ಎಂಡ್ ತನಕ, ಸೊ ಗೊತ್ತಾಗತ್ತಾ. ಸೊ ಫಸ್ಟು ಇದು ಮಾಂಗಲ್ಯ ಚೈನ್ ಡಿಸೈನ್ ತೋರಿಸ್ಬಿಡ್ತೀನಿ, ಯಾಕಂತಂದ್ರೆ ಪರ್ಸ್ನಲ್ ಆಗಿ ಸಹ ಫೋನ್ ಮಾಡಿ ಕೇಳಿದ್ರು. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ, ಅಕ್ಕ ಪ್ಲೀಸ್ ವಿಡಿಯೋ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಫೋಟೋನಾರ ಕಳಿಸ್ರಿ ಅಂತೇಳಿ. ಸೊ ನನಗೂ ಫೋಟೋ ಕಳ್ಸೋಕ್ಕೂ ಆ್ಯಕ್ಚುಲಿ ಇದನ್ನು ತೆಗೆದು ಫೋಟೋ ತೆಗೆದು ಕಳ್ಸೋಕೆ ನನಗೂ ಟೈಮ್ ಸಿಕ್ಕಿಲ್ಲ. ಸೊ ಇವತ್ತು ಬ್ಲಾಗ್ನ ಹೆಂಗಿದ್ರು ಡಿಟೇಲಾಗನ ತೋರಿಸ್ತೀನಿ, ಇದು ಮಾಂಗಲ್ಯ ಚೈನ್ ಡಿಸೈನ್ ಯಾವುದು, ಏನು, ಹೆಂಗೈತಿ ಅಂತೇಳಿ. ಸೊ ಫಸ್ಟು ಹೇಳ್ಬಿಡ್ತೀನಿ ಏನಪ್ಪ ಅಂತಂದ್ರೆ, ಇದು ಮಾಂಗಲ್ಯ ಚೈನು ಗೋಲ್ಡ್ದಂತೂ ಅಲ್ಲ, ಗೋಲ್ಡ್ ಪ್ಲೇಟೆಡ್ ಇರೋದು. ಇದನ್ನು ಯೂಸ್ ಮಾಡೋಕ್ಕಂತೂ ನಾನು ಎರಡು ತಿಂಗಳಾಯಿತು. ತಗೊಂಡಾಗ ಹೆಂಗೈತಿ, ಸೊ ಇವಾಗೂ ಕಲರ್ ಹಂಗೈತಿ, ಒಂದು ಸ್ವಲ್ಪನೂ ಶೇಡ್ ಆಗಿಲ್ಲ. ಸೊ ನನಗಂತೂ ಪರ್ಸ್ನಲಿ ಲೈಕ್ ಆಯಿತು ಅಂತಂದು ಹೇಳ್ಬೋದು. ಮತ್ತು ಗಟ್ಟಿ ಬರ್ತೈತಿ ಇದು ಮಾಂಗಲ್ಯ ಚೈನು. ಆ್ಯಂಡ್ ಇಲ್ಲಿ ಮಧ್ಯೆ ಮಧ್ಯೆ ಏನೋ ಕರಿಮಣಿ ಇರೋಂಥದ್ದನ್ನು ತೊಗೊಂಡಿಲ್ಲ, ಯಾಕಂತಂದ್ರೆ ಮಧ್ಯೆ ಇಲ್ಲಿ ಕರಿಮಣಿ ಬಂತು ಅಂತಂದ್ರೆ ಕಟ್ಟಾಗುತ್ತೆ, ಸೊ ಬಾಳಿಕೆ ಬರೋಂಗಿಲ್ಲ. ಹಾಗಾಗಿ ಫುಲ್ಲು ಗೋಲ್ಡ್ ಇರೋದನ್ನು ತೊಗೊಂಡಿನಿ. ಇಲ್ಲಿ ಹೆಂಗಿದ್ರು ಮಾಂಗಲ್ಯ ಜೊತೆ ಕರಿಮಣಿ ಇರ್ತಾವಲ್ಲ, ಸೊ ಹಾಗಾಗಿ ಇಲ್ಲೇನು ಕರಿ ಕರಿಮಣಿ ಇರೋದು ತೊಗೊಂಡಿಲ್ಲ ನಾನು. ಆ್ಯಂಡ್ the full ನೋಡಿರಿ ದಪ್ಪ ಬರ್ತೈತಿ, ನೋಡ್ತಿರ್ಬೋದು. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಗೋಲ್ಡ್ ಮಾಂಗಲ್ಯ ಚೈನ್ ಒಂದು ಏನೈತಲ್ಲ, ಅದಕ್ಕಿಂತ ನನಗೆ ಇದು ಫೇವ್ರೇಟ್ ಆಗಿಬಿಟ್ಟೈತಿ ಇವಾಗ ಅಂಕರ. ಸೊ ಸಿಂಗಲ್ ಎಳೆ ಬರ್ತೈತಿ, ಮತ್ತು ಅದು ಡಬಲ್ ಎಳೆ ಬರುತ್ತಲ್ಲ, ಹಿಂಗೆ ಒಂದಕ್ಕೊಂದು ಒಂದಕ್ಕೊಂದು ಸುತ್ಕೊಂತೈತಿ. ಸೊ ಹಾಗಾಗಿ ಏನೋ ಒಂಥರ ಇರಿಟೇಟ್ ಅಂತ ಅನಿಸ್ತೈತಿ ನನಗೆ ಅದು ಸುತ್ಕೊಂಡಾಗ. ಹಾಗಾಗಿ ನನಗೆ ಇದು ಕಂಫರ್ಟಬಲ್ ಅಂತ ಅನ್ನಿಸ್ಬಿಟ್ಟೈತಿ. ಸೊ ಅದನ್ನು ಕೊಟ್ಟು ಇದೇ ಥರದ ಸಿಂಗಲ್ ಎಳೆದ ದಪ್ಪು ತೊಗೋಬೇಕು ಅಂತ ನನ್ನ ಮೈಂಡ್ ಸೆಟ್ನಾಗ ಬಂದೈತಿ. ನೋಡಬೇಕು ಮುಂದೆ ಏನಾಗತ್ತೆ ಅಂತೇಳಿ. ಸೊ ಒಟ್ನಲ್ಲಿ ಇದು ಈ ಡಿಸೈನ್ ಅಂಕರ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಈ ಡಿಸೈನು ಮತ್ತು ಇನ್ನೊಂದು ಡಿಸೈನ್ ಬರ್ತೈತಿ, ರೋಪ್ ಡಿಸೈನ್ ಅಂತಾರೆ ನೋಡ್ರಿ, ಹಗ್ಗದ ಡಿಸೈನು. ಸೊ ಅದನ್ನು ಗಟ್ಟಿ ಬರ್ತೈತಿ. ಇದು ಮತ್ತು ಹಗ್ಗದ ಡಿಸೈನ್, ಇವೆರಡು ನಾವು ಡೈಲಿ ಆರಾಮಾಗಿ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು ನೋಡ್ರಿ. ಇವಾಗಿನ ಗೋಲ್ಡ್ ರೇಟಿಗೆ ಅಂಕರ ನಾವು ಗೋಲ್ಡ್ ಅಂಕರ ತೊಗೊಳಕ್ಕಾಗಂಗಿಲ್ಲ ನಮ್ಮಂಥ ಮಿಡಲ್ ಕ್ಲಾಸ್ ಅವರು. ಸೊ ಇಂಥವು ಡೈಲಿ ಯೂಸಿಗೆನ ಗೋಲ್ಡ್ ಪ್ಲೇಟೆಡ್ ಮತ್ತು ಪನ್ಸಲ ಓದ್ ಬರುತ್ತಲ್ಲ, ಸೊ ಅಂಥವು ತೊಗೋಬೋದು ನೋಡ್ರಿ. ನಾನು ಇವಾಗ ಮಾಂಗಲ್ಯ ಚೈನ್ ಅದೆಲ್ಲ ಸೇಲ್ ಮಾಡಾಕಂತೀನಿ. ನಿಮಗೂ ಎಲ್ಲ ವ್ಯೂವರ್ಸ್ ವಾಟ್ಸಪ್ ಗ್ರೂಪ್ನಾಗಿರೋ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಸುಮಾರು ವ್ಯೂವರ್ಸ್ ಎಲ್ಲ ಕೇಳಕ್ಕಂತೀರ ಪನ್ಸಲ ಓದ್ ಮಾಂಗಲ್ಯ ಚೈನ್ ತರಿಸಿ ಕೊಡಿ ಅಂತೇಳಿ. ಆ್ಯಂಡ್ ನೀವೇನು ಪರ್ಟಿಕ್ಯುಲರ್ ಆಗಿ ಹಾಕ್ಕೊಂಡ್ರಲ್ಲ, ಸೊ ಅಂಥದ್ದು ಬೇಕಂತಂದು ಹೇಳಕ್ಕಂತೀರಿ. ಸೊ ಹಾಗಾಗಿ ನಾನೇನು ಇವಾಗ ಹಾಕ್ಕೊಂಡಿಲ್ಲ ಡಿಸೈನ್, ಈ ಡಿಸೈನ್ ಇವಾಗ ರೀಸ್ಟಾಕ್ ಆಗೈತಿ. ಸೊ ಹಾಗಾಗಿ ನೀವು ಹೆಂಗಿದ್ರು ಕಮೆಂಟ್ ಮಾಡಿ ಕೇಳಕ್ಕಂತಿದ್ರಿ. ಸೊ ಇದ್ರ ಬಗ್ಗೆನೂ ಹೇಳಿದ್ರಾಯ್ತು, ಮತ್ತು ಬೇಕಂದವ್ರಿಗೆ ಸೊ ತರಿಸಿ ಕೊಡೋಕ್ಕೂ ಹೆಲ್ಪ್ ಆಗುತ್ತಾ ಅಂತಂದು ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ನೋಡ್ರಿ ಈ ಮಾಂಗಲ್ಯ ಚೈನ್ ಬಗ್ಗೆ. ಮತ್ತು ನಾ ವ್ಲಾಗ್ ಹಾಕಿದೆ ಅಂತಂದ್ರೆ ಅಕ್ಕ ತರಿಸ್ಕೊಡಿ ಅಂತಂದು ಕೇಳ್ತೀರಿ. ಸ್ಟಾಕ್ ಇಲ್ಲ ಅಂತಂದ್ರೆ ನಾನು ತರ್ಸ್ಕೊಡೋಕ್ಕಾಗಂಗಿಲ್ಲ. ಸೊ ಸ್ಟಾಕ್ ಬಂದ್ಮ್ಯಾಗನ ನಿಮ್ಗೆ ತರಿಸಿ ಕೊಟ್ರಾಯ್ತು ಮತ್ತು ಆ ವ್ಲಾಗ್ ಮಾಡಿ ಹಾಕಿದ್ರಾಯ್ತು ಅಂತೇಳಿ. ಸೊ ಡಿಸೈನ್ ಇದು ಬಂದು ಡಿಸೈನ್ ಯಾವ್ದಂತಂದ್ರೆ ತುಳಸಿ ಡಿಸೈನ್ ನೋಡ್ರಿ. ಇದಕ್ಕೆ ಈ ಡಿಸೈನ್ಗೆ ತುಳಸಿ ಡಿಸೈನ್ ಮಾಂಗಲ್ಯ ಚೈನ್ ಅಂತ ಅಂತಾರ. ಸೊ ನೋಡ್ತಾ ಇರ್ಬೋದು. ಇದಕ್ಕೆ ನಾನು ಜಸ್ಟ್ ಚೈನ್ ಅಷ್ಟೇ ತೊಗೊಂಡಿನಿ ಮತ್ತು ಗೋಲ್ಡ್ ಮಾಂಗಲ್ಯ ನಾನು ಅಟ್ಯಾಚ್ ಮಾಡ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು. ತೋರಿಸ್ತೀನಿ ತಡ್ರಿ ನಿಮಗೆ ಬ್ಯಾಕ್ ಕ್ಯಾಮ್ರಾನ ತೋರಿಸ್ತೀನಿ, ಅಂದ್ರೆ ನಿಮ್ಗೆ ಡಿಸೈನ್ ನೀಟಾಗಿ ಕಾಣಿಸ್ತೈತಿ. ಸೂಪರಾಗೈತಿ ನನಗಂಕರ್ ಹೇಳಬೇಕು ಅಂತಂದ್ರೆ. ಎರಡು ತಿಂಗಳಾಯಿತು ಯೂಸ್ ಮಾಡ್ತಾ, ಸ್ವಲ್ಪನೂ ಒಂಚೂರು ಕಲರ್ ಚೇಂಜ್ ಆಗಿಲ್ಲ. ಸೊ ಬ್ಯಾಕಿಂದನೂ ತೋರಿಸ್ತೀನಿ, ಜಾಸ್ತಿ ಅಂದ್ರೆ ಕಲರ್ ಹೋಗೋದು ಬ್ಯಾಕಿಂದನಲ್ಲ. ಸೊ ಈ ರೀತಿ ಆಗೈತಿ ನೋಡ್ರಿ. ಬ್ಯಾಕ್ ಕ್ಯಾಮ್ರಾನ ತೋರಿಸ್ತೀನಿ ಗಪ್ರಿ ನಿಮ್ಗೆ, ಅಂದ್ರೂ ಅದು ನೀಟಾಗಿ ಕಾಣಿಸುತ್ತೆ.
ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಡಿಸೈನ್ ಯಾವ ರೀತಿಯಾಗಿ ಐತಿ ಅಂತೇಳಿ ಹತ್ತಿರದಿಂದ ತೋರ್ಸಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ. ಇದಕ್ಕೆ ತುಳಸಿ ಡಿಸೈನ್ ಮಾಂಗಲ್ಯ ಚೈನ್ ಅಂತಾರೆ ನೋಡ್ರಿ. ಚೆನ್ನಾಗೈತಿ ಸರಿ Arvind. So rough and tough ಆಗಿ ಆರಾಮಾಗಿ ನಾವು ಡೈಲಿ ಯೂಸ್ ಮಾಡ್ಬೋದು ನೋಡ್ರಿ. ಸೊ ಡೈಲಿ ಯೂಸ್ ಮಾಡೋಕ್ಕೆ ಆ್ಯಕ್ಚುಲಿ ಈ ರೀತಿ ಸಿಂಗಲ್ ಎಳೆ ಇರೋದು, ದಪ್ಪ ಡಿಸೈನ್ ಇರೋದನ್ನು ಚೆನ್ನಾಗಿರುತ್ತೆ ನೋಡ್ರಿ. ಈ ಥರ ಸಣ್ಣಕ್ಕಿರೋದು, ಡಬಲ್ ಎಳೆ ಇರೋದು ಅಷ್ಟು ಚೆನ್ನಾಗಿರಂಗಿಲ್ಲ. ಸೊ ನನಗಂಕರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನ್ನ ಕೇಳೋದಾದ್ರೆ. ಸೊ ಇದು ನೋಡ್ರಿ ಬೆಸ್ಟು ಇದು. ಮತ್ತು ಅದೇ ಹೇಳಿದೆಲ್ಲ ರೋಪ್ ಡಿಸೈನು. ಸೊ ಇವೆರಡು ಬೆಸ್ಟ್ ಮಂಗ ಡೈಲಿ ಯೂಸ್ಗೆ. ಮತ್ತು ಇನ್ನೊಂದು ಟೈರ್ ಡಿಸೈನ್ ಅಂತ ಬರ್ತೈತಿ, ಸೊ ಅದನ್ನು ಯೂಸ್ ಮಾಡ್ಬೋದು. ಸೊ ಚೆನ್ನಾಗೈತಿ ನೋಡಿರಿ. ಇದು ಬಂದು ಒಂದು ಗೋಲ್ಡ್ ಮಾಂಗಲ್ಯನ ನೋಡ್ರಿ ಇವೆ ಇವು. ಸೊ ಇದಕ್ಕೆ ನಾನು ಇದನ್ನು ಅಟ್ಯಾಚ್ ಮಾಡಿಸ್ಕೊಂಡೀನಿ. ಪಂಚಲೋದು ಕಡ್ಡಿ ಹಾಕಿಸ್ಕೊಂಡಿದ್ದೀನಿ ನಾನು. ಸೊ ಅದಕ್ಕೆ ಇದು ಒಟ್ಟು ಈ ಮಂಗಲ ಚೈನ್ ಒಳಗೆ ಮೂರು ಟೈಪ್ ಐತೆ ನೋಡ್ರಿ. ಇದು ಎಲ್ಲ ಬಂದು ಗೋಲ್ಡು, ಇದು ಕಡ್ಡಿ ಬಂದು ಪಂಚಲೋಹದ್ದು, ಆ್ಯಂಡ್ ಇದು ಬಂದು ಗೋಲ್ಡ್ ಪ್ಲೇಟೆಡ್ ಇರೋದು. ಸೊ ಪಂಚಲೋಹದ ಮಂಗಲ ಚೈನು ನನ್ನ ಕಡೆ ಸಿಗ್ತಾವು ಆ್ಯಂಡ್ ಗೋಲ್ಡ್ ಪ್ಲೇಟೆಡ್ ಇರೋವೂ ಸಿಗ್ತಾವು. ನಿಮ್ಗೆ ಯಾವ್ದು ಬೇಕೋ ಸೊ ಅದು ನೀವು ಬೈ ಮಾಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗೈತಿ ಡಿಸೈನು. ಇಷ್ಟ ಆದವರು ತೊಗೋಬೋದು. ಈ ಡಿಸೈನ್ ಇವಾಗ ಅವೈಲೇಬಲ್ ಐತಿ. ಬೇಕಾದವರು ಬೇಗ ಬೇಗ ವಾಟ್ಸಪ್ ಮೆಸೇಜ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಕತ್ತೈತಲ್ಲ, ಸೊ ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ಆರ್ಡ್ರನ್ನ ಬುಕ್ ಮಾಡ್ಕೋಬೋದು. ಸೊ ಇದ್ರ ಲೆಂತ್ ಎಷ್ಟು ಬರುತ್ತಾ ಅಂತಂದ್ರೆ ಮೂವತ್ತು ಇಂಚ್ ಬರುತ್ತೆ ನೋಡ್ರಿ ಲೆಂತ್. ಸೊ ನೋಡ್ತಾ ಇರ್ಬೋದು, ಇಲ್ಲಿವರೆಗೂ ಬರ್ತೈತಿ ನೋಡ್ರಿ. ಚೆನ್ನಾಗೈತಿ, ಲೆಂತ್ ಸಹ ಚೆನ್ನಾಗೈತಿ. ಗೋಲ್ಡ್ ಚೈನ್ ಥರನೇ ಐತಿ ನೋಡಕ್ಕೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟೈತಿ ಇದು ಮಂಗಲ್ಯ ಚೈನು. ಆ್ಯಂಡ್ ಇನ್ನೊಂದು ಏನಂದ್ರೆ ಇದು ಒಂದೇ ಟೈಪ್ ನನ್ನ ಕಡೆ ಮಂಗಲ ಚೈನ್ ಅವೈಲೇಬಲ್ ಇಲ್ಲ, ಇನ್ನೂ ಸಾಕಷ್ಟು ವೆರೈಟಿ ಡಿಸೈನಲ್ಲಿ ಅವೈಲೇಬಲ್ ಅದಾವು. ಸೊ ಯಾವ್ಯಾವ ಡಿಸೈನ್ ಎಲ್ಲ ಅವೈಲೇಬಲ್ ಅದಾವು, ಸೊ ನಾನು ಸ್ಕ್ರೀನ್ ಮೇಲೆ ಶೇರ್ ಮಾಡ್ತಿರ್ತೀನಿ, ಸೊ ನೀವು ನೋಡ್ಬೋದು. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಬೇಗ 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 ಬುಕ್ ಮಾಡ್ಕೊಳ್ರಿ, ಸೋಲ್ಡ್ ಔಟ್ ಆಗ್ತಾವು. ಪಂಚಲೋಹ ಬೇಕಂತಂದ್ರೆ ಪಂಚಲೋಹನೂ ಅದಾವು, ಗೋಲ್ಡ್ ಪ್ಲೇಟೆಡ್ ಬೇಕಂತಂದ್ರೆ ಗೋಲ್ಡ್ ಪ್ಲೇಟೆಡ್ ಅದಾವು. ಸೊ ನಾನು ಈಗೇನು ಎರಡು ತಿಂಗಳಿಂದ ಏನು ಯೂಸ್ ಯೂಸ್ ಮಾಡಕ್ಕಂತೀನಲ್ಲ, ಸೊ ಎರಡು ಸಲ ನೀರು ಬಿದ್ದವು ನೋಡ್ರಿ. ಅದು ಮರ್ತು ಹಿಂಗೆ ಸ್ನಾನ ಮಾಡ್ಬೇಕಾದ್ರೆ ನೀರು ಬಿದ್ದವು. ಸೊ ಬಿಸಿನೀರಾಗಲಿ ತಣ್ಣೀರಾಗಲಿ ಒಟ್ಟ ಏನೂ ನೀರೊಳಗೆ ಹಾಕಿಲ್ಲ ನಾನು. ಸೊ ಪರ್ಫ್ಯೂಮು ಡಿಯೋಡ್ರೆಂಟ್ರು ಇದೇನು ಬೀಳಬಾರ್ದು. ಸೊ ಅಂದ್ರೆ ನಾವು ಲಾಂಗ್ ಟೈಮ್ವರೆಗೂ ಯೂಸ್ ಮಾಡ್ಬೋದು. ಸೊ ಪಂಚಲೋಹ ಆದ್ರೆ ನಾವು ಬಿಸಿನೀರಲ್ಲಿ ತಣ್ಣೀರಲ್ಲಿ ಸೊ ಹೆಂಗೆ ಬೇಕಂಗೆ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡ್ಬೋದು. ನಾವು ಹೆಂಗೆ ಹೆಂಗೆ ಡೈಲಿ ಯೂಸ್ ಮಾಡ್ತೀವಿ ನೀರೊಳಗೆ, ಸೊ ಹಂಗೆ ಹಂಗಂಗೆ ಶೈನಿಂಗ್ ಬರ್ತೈತಿ ಪಂಚಲೋಹ. ಸೊ ಇದಾದ್ಮ್ಯಾಗ ನೆಕ್ಸ್ಟ್ ನಾನು ಪಂಚಲೋಹದನ್ನ ತೊಗೊಳಕ್ಕಿದ್ದೀನಿ. ಫಸ್ಟ್ ಇದನ್ನ ಈಗ ಯೂಸ್ ಮಾಡ್ತೀನಿ. ಇಲ್ಲಿವರೆಗೂ ಅಂತೂ ಏನೂ ಹಾಗೇನು ನಂಗೆ ಚೆನ್ನಾಗಿಲ್ಲಪ್ಪ ಅಂತಂದು ಅನಿಸಿಲ್ಲ, ಚೆನ್ನಾಗೈತನ್ನ ಅಂತ ಅನ್ಸೈತಿ. ಬಟ್ ಸ್ನಾನ ಮಾಡುವಾಗ ಬಿಚ್ಚಿಡ್ಬೇಕಾಗುತ್ತೆ ಅಷ್ಟೆ ಅಷ್ಟೇ, ಮತ್ತಿನ್ನೇನಿಲ್ಲ. ಸೊ ನಮ್ಮ ನಿಮಗೂ ಇಷ್ಟ ಆದರೂ ನೀವು ಬೈ ಮಾಡ್ಬೋದು. ಸೊ ಇವತ್ತಿನ ಬ್ಲಾಗ್ ಈ ರೀತಿಯಾಗಿರುತ್ತೆ ನೋಡ್ರಿ. I hope ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬೈ. ತುದಿ ನಾಲಿಗೆಗನ ಗುಳಿ ಅದ್ದವು, ಹಾಗಾಗಿ ಮಾತಾಡುವಾಗ ಒಂದು ಸ್ವಲ್ಪ ತೊದಲ್ದಂಗೆ ಅನ್ಸಾಕತೈತಿ, ಬಡ ಮಾತಾಡೋಕ್ಕೂ ಬರವಲ್ದು. ಸೊ ಓಕೆ, ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರೂ ಟಾಟಾ, ಬಾಯ್ ಬಾಯ್.